ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಕ್ರಿಸ್ಮಸ್ ಮತ್ತು ನ್ಯೂ ಇಯರ್ ಇರೋದ್ರಿಂದ ಚೈನಾದಲ್ಲಿ ಅಲ್ಲಲ್ಲೇ ರೋಡಲ್ಲೆಲ್ಲ ಲೈಟ್ಸ್ ಎಲ್ಲ ಹಾಕೋದು, ಅಂದರೆ ಅವರು ಟ್ರೆಡಿಷ್ನಲ್ ಲೈಟ್ಸ್ ಎಲ್ಲ ಹಾಕಿ ಸೆಲೆಬ್ರೇಟ್ ಮಾಡೋದೆಲ್ಲ ಮಾಡ್ತಾರೆ. ಸೊ ನಾವು ರಜಾ ಇರೋದ್ರಿಂದ ಹಾಗೆ ಆಚೆ ಬಂದ್ವಿ, ಏನೇನು ಡಿಸ್ಕೌಂಟ್ಸ್ ಏನೇನು ಆಫರ್ಸ್ ಬಿಟ್ಟಿದ್ದಾರೆ ಅಂತ ನೋಡೋಣ ಅಂತ. ಈಗ ಒಂದು ಬಟ್ಟೆ ಅಂಗಡಿಗೆ ಬಂದಿದ್ದೀವಿ. ಇದೆಲ್ಲ ನೋಡಿ ಸ್ಕರ್ಟ್ಸ್, ಇದು ವಿಂಟರ್ ಸ್ಕರ್ಟ್ಸ್. ವಾರ್ಮ್ ಪ್ಯಾಂಟ್ ಮೇಲೆ ಈ ಸ್ಕರ್ಟ್ನ ಹಾಕ್ತಾರೆ ಈಗ ಚಳಿಗಾಲದಲ್ಲಿ, ತುಂಬ ಬೆಚ್ಚಗಿರುತ್ತೆ ಇದೂ. ಮತ್ತು ಇಲ್ಲಿ ಪುಲ್ಲೋವರ್ ಮತ್ತು ಜರ್ಕಿನ್ಸ್ ಎಲ್ಲ ಇತ್ತು, ಚೆನ್ನಾಗಿತ್ತು ಇದು ಕೂಡ ಜರ್ಕಿನ್ಸ್ ಎಲ್ಲ. ನಾವು ಹಾಗೆ ಬಂದು ಅಂಗಡಿನಲ್ಲೆಲ್ಲ ಹೇಗಿರುತ್ತೆ ಕ್ರಿಸ್ಮಸ್ ಮತ್ತು ನ್ಯೂ ಇಯರ್ಗೆ ಅಂತ ನೋಡ್ಕೊಂಡು ಹೋದ್ವಿ. ಸೊ ಅದೇ ಮಾಲಲ್ಲಿ ಈಗ ನಾವು ನೆಕ್ಸ್ಟ್ ಬಂದಿದ್ದು ಈ ಅಂಗಡಿಗೆ. ನಾನು ಯೂಟ್ಯೂಬಲ್ಲೆಲ್ಲ ನೋಡ್ತಿದ್ದೆ, ಏನಂತ ಅಂದರೆ ಚೈನಾದಲ್ಲಿ ಫ್ರೂಟ್ಸ್ನೆಲ್ಲ ಗ್ರೈಂಡ್ ಮಾಡಿ ಈ ಥರ ಫ್ರೀಝರ್ ಥರ ಒಂಥರ ಇಟ್ಬಿಟ್ಟು ತಣ್ಣಗಾದಾಗ ಐಸ್ನ ಕಟ್ ಮಾಡಿಬಿಟ್ಟು ಒಂದು ಗ್ಲಾಸಿಗೆ ಹಾಕಿ ಕೊಡ್ತಾಯಿದ್ರು. ಸೊ ನಾನು ಅದೇ ಥರ ಈಗ ಯೋಗಟ್ ಮತ್ತು ಮ್ಯಾಂಗೋನ ಸೆಲೆಕ್ಟ್ ಮಾಡಿದ್ದೀನಿ. ಅಂದರೆ ಮ್ಯಾಂಗೋ ಯೋಗಟ್ದು ಮೊಸರಿಗೆ ಏನು ಮಾಡ್ತಾರೆ ಅವರು, ಡ್ರೈ ಫ್ರೂಟ್ಸ್ ಮತ್ತು ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋ ಮಾವಿನ ಹಣ್ಣನ್ನ ಹಾಕ್ತಾರೆ. ಹಾಕ್ಬಿಟ್ಟು ಆ ಫ್ರೀಝರ್ ಥರ ಇಟ್ಟಿದ್ದಾರಲ್ಲ, ಅಲ್ಲಿ ತುಂಬ ಕಲ್ಲಾಗ್ಬಿಡುತ್ತೆ, ಅದು ಚಳಿ ತಣ್ಣಗಿರುತ್ತೆ, ಸೊ ಬೇಗ ಕಲ್ಲಾಗುತ್ತೆ. ಸೊ ಇದು ನೋಡಿ ಡಿಫ್ರೆಂಟ್ ಫ್ಲೇವರ್ ಇದೆ ಇದರಲ್ಲಿ, ಸ್ಟ್ರಾಬೆರಿ, ವೆನಿಲ್ಲಾ, ಮ್ಯಾಂಗೋ, ಆರೆಂಜ್ ಅಂತ. ಈ ಥರ ಕಲ್ಲಾದಂಗೆ ಆದಾಗ ಅದನ್ನು ಈ ಥರ ಸ್ಕ್ವೇರಾಗಿ ಕಟ್ ಮಾಡಿಬಿಟ್ಟು ಒಂದು ಬೌಲಿಗೆ ಹಾಕ್ಕೊಡ್ತಾರೆ. ಡಿಫ್ರೆಂಟ್ ಬೌಲ್ಸ್ ಇತ್ತು. ಇದು ಮೀಡಿಯಮ್ ಸೈಜ್ದಿದು, ಅಂದರೆ ಸ್ಮಾಲೇ ಇದು, ಮೀಡಿಯಮ್ ಅಂತೇನಿಲ್ಲ, ಸ್ಮಾಲ್ ಸೈಜ್ ಒಂದು ಬಿಗ್ ಇತ್ತು. ನಾನು ಸುಮ್ಮನೆ ತಗೊಂಡು ನೋಡೋಣ ಒಂದ್ಸಲ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ನೋಡಿದೆ. ಏನು ಟೇಸ್ಟಲ್ಲಿ ಏನು ಅಂಥ ವೇರಿಯೇಷನ್ ಆಗಲಿಲ್ಲ. ಮಾಮೂಲಿ ಮೊಸರಿಗೆ ಮಾವಿನ ಹಣ್ಣು ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಫ್ರಿಜ್ಜಲ್ಲಿ ಇಟ್ಟು ಫ್ರೀಸ್ ಮಾಡಿ ತಿನ್ನೋ ಥರ ಇತ್ತು. ಬಟ್ ಏನಂತಂದರೆ ಇನ್ನೊಂದೇನು ನಾನು ಅಂದರೆ ಏನು ಹಣ್ಣುಗಳೇ ಇತ್ತು, ಹಣ್ಣುಗಳನ್ನೇ ಆ ಥರ ಫ್ರೀಸ್ ಮಾಡಿ ಪೀಸ್ ಪೀಸ್ ಮಾಡಿ ಕೊಡ್ತಾರೆ, ಅದು ಪ್ರಾಬಬ್ಲಿ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ನೋಡಿ ಈ ಥರ ಇದೆ ಬಾದಾಮಿ ಮತ್ತು ಮ್ಯಾಂಗೋ ಮೊಸರು. ಸ್ಪೂನ್ ಕೊಟ್ಟಿದ್ರು, ಸ್ಪೂನಲ್ಲಿ ತಿನ್ನೋಕ್ಕಾಗಲಿಲ್ಲ, ನನ್ನ ಕೈಯಲ್ಲೇ ಎತ್ಕೊಂಡು ತಿಂತಾಯಿದ್ದೀನಿ. ಇದೆಲ್ಲ ಡಿಸ್ಪ್ಲೇಗೆ ಇಟ್ಟಿರೋದು, ಯಾವ್ಯಾವ ಫ್ಲೇವರ್ ಸಿಗುತ್ತೆ ಅಂತ. Mango, green tea, avocado, pineapple, orange ಎಲ್ಲ ಸಿಗುತ್ತೆ, ಸ್ಟ್ರಾಬೆರಿ ಎಲ್ಲ. ಆಲ್ರೆಡಿ ಸಂಜೆ ಆಗಿತ್ತು. ಒಂದು ಚೈನೀಸ್ ಫುಡ್ನ ನೋಡೋಣ, ಟೇಸ್ಟ್ ಮಾಡಿ ಅಂತ ಬಂದ್ವಿ. ಟೇಸ್ಟ್ ಮಾಡಿ ಅಂತಂದರೆ ನಾನು ಮುಂಚೆ ಇಲ್ಲಿದ್ದಾಗ ನಾನು ಆ ಫುಡ್ನ ಟೇಸ್ಟ್ ಮಾಡಿದ್ದೆ. ಸೊ ಈಗ ನಾವು ಹೋಗ್ತಿರೋದು ಅದೇ ಮಾಲಲ್ಲಿರೋ ಅಂತ ಒಂದು ಫುಡ್ ಕೋರ್ಟ್ಗೆ. ನೋಡಿ ಫುಡ್ ಕೋರ್ಟ್ ಈ ಥರ ಇದೆ ಎಂಟ್ರೆನ್ಸಲ್ಲಿ. ನಮ್ಮ ಕಡೆ ಎಲ್ಲ ಮಾಲಲ್ಲಿ ಫುಡ್ ಕೋರ್ಟ್ ಅಂತಂದರೆ ಹೀಗೆ ಇರುತ್ತೆ, ಡೊಮಿನೋಸ್, ಪಿಜ್ಜಾ ಹಟ್, KFC ಎಲ್ಲ ಇಟ್ಟು. ಬಟ್ ಈ ಫುಡ್ ಕೋರ್ಟಲ್ಲಿ ಪಿಜ್ಜಾ, ಡೊಮಿನೋಸ್ ಎಲ್ಲ ಏನೂ ಇಲ್ಲ, ಈ ಥರ ಚೈನೀಸ್ ಫುಡ್ ಇರುತ್ತೆ. ನೋಡಿ ಇದು ಬಾರ್ಬಿಕ್ಯೂ ಥರ, ಮಾಲಾ ತಾಂಗ್ ಅಂತ ಕರೀತಾರೆ ಇದನ್ನು. ಸೊ ಏನು ಮಾಡ್ತಾರೆ ಅಂದರೆ ಈ ಥರ ತರಕಾರಿ ಸ್ಟಿಕ್ನೆಲ್ಲನೂ ಬಿಸಿ ಬಿಸಿ ನೀರಿಗೆ ಹಾಕಿ ಯಾವ ಫ್ಲೇವರ್ ನೀರು ಬೇಕೋ ಅದನ್ನು ಕೇಳ್ಬಿಟ್ಟು ಹಾಕಿ ಕೊಡ್ತಾರೆ. ಆ್ಯಕ್ಚುಲಿ ನೋಡಿ ಚೈನೀಸ್ದು ನೂಡಲ್ಸ್ ಈ ಥರ ಮಾಡೋದು, ಫ್ರೈಡ್ ರೈಸ್ ನೂಡಲ್ಸ್ ಈ ಥರ ಡ್ರೈ ನೂಡಲ್ಸ್ ಮಾಡಬೇಕು ಅಂದರೆ ಈ ಥರ ಮಾಡ್ತಾರೆ. ಇದೇನೋ ಒಂದು ಕೋಳಿಗಳೆಲ್ಲ ಇಟ್ಕೊಂಡು ಒಳಗಡೆ ತರಕಾರಿ ನಾನ್ ವೆಜ್ ಎಲ್ಲನೂ ಹಾಕಿಟ್ಟಿದ್ದಾರೆ. ಪ್ರಾಬಬ್ಲಿ ಇದನ್ನು ಸೆಲೆಕ್ಟ್ ಮಾಡಿದ್ರೆ ಫ್ರೈ ಮಾಡಿ ಕೊಡ್ತಾರೆ ಅಂತ ಅನಿಸುತ್ತೆ.
ಈ ಹೋಟೆಲಲ್ಲಿ ವೆಜ್ ಆಪ್ಷನ್ ಇರಲಿಲ್ಲ. ಸೊ ಈ ಹೋಟೆಲ್ ಚೆಫ್ ಹಾಯ್ ಅಂತ ಹೇಳ್ತಿದ್ದಾರೆ ನಮಗೆ. ಇಂಡಿಯನ್ಸಾ ನೀವು ಅಂತ ಕೇಳ್ಬಿಟ್ಟು ಹಾಯ್ ಅಂತ ಹೇಳ್ತಿದ್ದಾರೆ. ತಿನ್ನಿ ಬನ್ನಿ ಊಟ ಮಾಡಿ ಅಂತ ಕೂಗ್ತಿದ್ರು. ನಾವು ವೆಜಿಟೇರಿಯನ್ಸು ತಿನ್ನಲ್ಲ ಅಂತ ಹೇಳಿದ್ವಿ. ಸೊ ನೋಡಿ, ನಾವು ಇಲ್ಲಿಗೆ ಬಂದಿದ್ದೀವಿ. ಇದು ನನ್ನ ಫೇವ್ರೇಟ್ ಫುಡ್. ಏನಂತ ಅಂದರೆ ರೈಸ್ ಮೇಲೆ ತರಕಾರಿಗಳನ್ನ ಹಾಕಿ ಓವರ್ ಫ್ರೈ ಮಾಡ್ತಾರೆ. ಅಂದರೆ ಅದನ್ನು ಸೌಟ್ ಮಾಡಲ್ಲ, ಬಟ್ ಹಾಗೆ ಇಟ್ಟು ಅದನ್ನು ಕೆಂಡದಲ್ಲಿ ಅಕ್ಕಿ ಸ್ವಲ್ಪ ಕ್ರಿಸ್ಪಿ ಆಗೋ ಥರ ಮಾಡ್ತಾರೆ. ಇಲ್ಲಿ ನಾವು ವೆಜ್ ಆಪ್ಷನ್ಸ್ನ ಕೇಳ್ಕೊಬೋದು. ನಾನು ಆ್ಯಕ್ಚುಲಿ ಸೆಲೆಕ್ಟ್ ಮಾಡಿರೋದಿದ್ದು ಮೇಲ್ಗಡೆ ಮೊಟ್ಟೆ ಇರುತ್ತೆ ಅಂತ ಹೇಳ್ತಾರೆ. ನಾವು ಮೊಟ್ಟೆನ ಹಾಕಬೇಡಿ ಅಂತ ಹೇಳಿದ್ದೀವಿ. ಜಸ್ಟ್ ಅದಕ್ಕೆ ಕೆಳಗಡೆ ಅಕ್ಕಿ ಅನ್ನ ಏನಿದೆ ಅನ್ನ ಹಾಕ್ಬಿಟ್ಟು ಅದಕ್ಕೆ ರ್ಯಾಡಿಶ್, ಕ್ಯಾರೆಟ್ ಮತ್ತು ಎಲೆಕೋಸು, ಮಶ್ರೂಮ್ಸ್ ಮತ್ತು ಏನು ಆಲೂಗೆಡ್ಡೆ ಅದೆಲ್ಲನೂ ಹಾಕ್ಬಿಟ್ಟು ಜಾಸ್ತಿ ಹೊತ್ತು ಆ ಕೆಂಡದ ಮೇಲೇ ಇಟ್ಟಿರ್ತಾರೆ. ಜಾಸ್ತಿ ಹೊತ್ತು ಅಂತಂದರೆ ಒಂದು 4 ನಿಮಿಷ ಇಡ್ತಾರೆ. ನೋಡಿ, ಅದಕ್ಕೆ ಎಳ್ಳು ಹಾಕ್ತಿದ್ದಾರೆ ಮತ್ತು ಆಲೂಗೆಡ್ಡೆ ಹಾಕ್ತಿದ್ದಾರೆ. ಇದಿಷ್ಟನ್ನು ಹಾಕಿ ಇದನ್ನು ಓವರ್ ಅಂತಂದರೆ ಒಂದು 3 ಮಿನಿಟ್ಸ್ ಹಾಗೆ ಇಟ್ಟಿರ್ತಾರೆ. ನೀವು ಕೆಳಗಡೆ ನೋಡ್ತಾ ಇರ್ಬೋದು, ಆರೆಂಜ್ ಕಲರ್ ಸ್ಟೀಮಿಂಗ್ ಕೊಡ್ತಾ ಇದೆ ಕೆಂಡದ ಥರ. ನೋಡಿ, ಹೊಗೆ ಬರ್ತಿದೆ ಇವಾಗ. ಮೇಲ್ಗಡೆ ತರಕಾರಿ ಯಾವುದು ಕೂಡ ಫ್ರೈ ಆಗಿರಲ್ಲ. ಬಟ್ ನೋಡಿ, ಈಗ ಕಿಮ್ಚಿ ಹಾಕಿಸ್ಕೊಂಡೆ ನಾನು. ಕಿಮ್ಚಿ ಹಾಕ್ಕೊಂಡು ಖಾರ ಬೇಕು ಅಂತಂದರೆ ಖಾರದ್ದು ಸಾಸ್ ಇದೆ, ಅದನ್ನು ಹಾಕ್ಸ್ಕೋಬೋದು. ನೋಡಿ, ಈಗ ಹೊಗೆ ಬರ್ತಿದೆ ಅಲ್ಲ, ಕೆಳಗಡೆ ಅನ್ನ ಅಂತೂ ತುಂಬ ಬಿಸಿ ಆಗಿರುತ್ತೆ. ಆ ಹೊಗೆಗೆ ಇನ್ನೊಂದಷ್ಟು ತರಕಾರಿ ಏನಾಗಿರುತ್ತೆ, ಸ್ಟೀಮಿಂಗ್ ಆಗಿ ಸ್ವಲ್ಪ ಫ್ರೈ ಆಗಿ ಬೆಂದಿರುತ್ತೆ. ನಾನೀಗ ಖಾರದ ಸಾಸ್ ಹಾಕಿಸ್ಕೋತಾ ಇದ್ದೀನಿ ಕಿಮ್ಚಿ ಜೊತೆಗೆ. ಈಗ ನಮ್ಮ ಊಟ ರೆಡಿಯಾಗಿದೆ. ಚೈನಾದ ಚಿತ್ರಾನ್ನ ಅಂತ ಹೇಳ್ಬೋದು ಇದನ್ನು. ನೀವು ಕೆಳಗಡೆ ನೋಡ್ತಾ ಇದ್ವಿ ನೋಡಿ, ಆರೆಂಜ್ ಕಲರ್ ಆಗಿದೆ ರೈಸ್ ಎಲ್ಲ. ಇದೇನಾಗುತ್ತೆ ಅಂದರೆ ಕಲಿಸ್ಬಿಟ್ಟು ಆ ತರಕಾರಿ ಜೊತೆಗೆ ಅನ್ನ ತಿನ್ನುವಾಗ ಅನ್ನ ಕ್ರಿಸ್ಪಿ ಆಗಿರುತ್ತೆ, ಕ್ರಂಚಿಯಾಗಿ ಕರಮ್ ಕುರುಮ್ ಅಂತ ಅನ್ನತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ ಇದು. ಚೈನಾದ ತರಕಾರಿ ಚಿತ್ರಾನ್ನ ಅಂತ ನಾನು ಇದಕ್ಕೆ ಹೆಸರಿಟ್ಟಿರೋದು. ಏನು ಪಾತ್ರೆ ಇದೆ ಅದು ತುಂಬ ಬಿಸಿ ಇರುತ್ತೆ ಕೊನೆವರೆಗೂ, ಊಟ ಮುಗಿಸೋದು ಕೊನೆವರೆಗೂ ತುಂಬ ಬಿಸಿ ಇರುತ್ತೆ. ಇದು ಅದೊಂದು ಸ್ಪೆಷಾಲಿಟಿ ಊಟದ್ದು. ಸೊ ಊಟ ತುಂಬ ಚೆನ್ನಾಗಿತ್ತು, ನಾನು ಮುಂಚೆ ಟೇಸ್ಟ್ ಮಾಡಿದ ಥರನೇ. ಸೊ ಚೆಫ್ ನಮಗೆ ಒಂದು ವೆಜ್ನ ಆಪ್ಷನ್ ಆಗಿ ಕುಕ್ ಮಾಡಿಕೊಟ್ಟಿರೋದಕ್ಕೆ ಅವ್ರಿಗೆ ಬಾಯ್ ಹೇಳಿಬಿಟ್ಟು ನಾವು ನೆಕ್ಸ್ಟ್ ಮನೆ ಕಡೆ ಹೊರಟ್ವಿ. ಕ್ರಿಸ್ಮಸ್ ಆಗಿದ್ದರಿಂದ ಸೊ ಎಲ್ಲರೂ ಅಲ್ಲಲ್ಲೇ ಕ್ರಿಸ್ಮಸ್ ಟ್ರೀ ಇದೆ. ಸೊ ಆಲ್ಮೋಸ್ಟ್ ಜನ್ವರಿವರೆಗೂ ಇರುತ್ತೆ ಇದು ಕ್ರಿಸ್ಮಸ್ ಟ್ರೀ. ಸೊ ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಯಾರು ಹೊಸಬ್ರಾಗಿರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.